ನೋಡಿ ಫ್ರೆಂಡ್ಸ್, ಈ ರೀತಿ ಅಳ್ಳು ಹೇಳುವಂಗೆ ಆಕಾವು ನೋಡಿ. ಸರಿ, ಇವನ್ನ ಹುರ್ಕೋಬೇಕ್ರಿ. ಹುರ್ಕೊಂಡು ಇವು ತಿನ್ನುವಂಗೆ ಆಗ್ಬೇಕು, ಅಳ್ಳ ಹೇಳ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಒಂದು ಈ ರೀತಿ ಗುಣ್ಕಲ್ ತೊಗೊಂಡು ಹಿಂಗೆ ಮಾಡ್ಬೇಕ್ರಿ. ನೋಡಿ ಫ್ರೆಂಡ್ಸ್, ಅಳ್ಳು ಹೇಳ್ಬೇಕು ಅಂದ್ರೆ ಈಗ ಬಟ್ಟ್ಯಾಗ ಹುರಿತಾರ ನೋಡ್ರಿ. ಇದ್ರಾಗ ಬಟ್ಟೆ ಅಂದ್ರೆ ಅದ್ರಾಗ ಕಂಕಣ್ಯಾಗ ಹುರ್ಕೊಂಬರ್ತಾರ ನೋಡ್ರಿ, ಅಳ್ಳು ಅಳ್ಳಿನ ಅಳ್ಳು ಹೇಳುವಂಗೆ. ಎದ್ರ ಬಟ್ಟೆಪ್ಪ ಅಂತಂದ್ರೆ ಇವು ಚುಮ್ಮರಿ ಅವಲಕ್ಕಿ ಬಟ್ಟ್ಯಾಗ ಅವಲಕ್ಕಿ ಬಟ್ಟ್ಯಾಗ ಕಡ್ಲಿ ಹುರಿತಾರಲ್ರಿ, ಅದೇ ರೀತಿ ಮನೆಯಲ್ಲಿನೂ ನಾವು ಇದು ಹುರ್ಕೋಬಹುದು. ಈ ರೀತಿ ಒಂದು ಗುಣ್ಕಲ್ ತೊಗೊಂಡ್ಬಿಟ್ಟು ತಿಕ್ಕಿದ್ರೆ ಅಳ್ಳು ಹೇಳ್ತಾವ ಅಂತದ್ದು ಚೆಂದಾಗಿ ಹುರಿದ್ಬಿಟ್ರೆ. ನೋಡಿ ಫ್ರೆಂಡ್ಸ್, ಇದು ನೋಡಿ ಫ್ರೆಂಡ್ಸ್, ಅಳ್ಳು ಹೇಳುವಂಗೆ ಹುರ್ಕೋಬೇಕಂದ್ರೆ ಗುಣ್ಕಲ್ ತೊಗೊಂಡು ಹಿಂಗೆ ತಿಕ್ಕೋಬೇಕು. ಅಂದ್ರೆ ಇವೆಲ್ಲ ಅಳ್ಳತಾವ. ಈಗ ತಗೊಳ್ಳೋಣ್ರಿ ಅವನ್ನ. ಫ್ರೆಂಡ್ಸ್, ಕಡಲೆನ ಅಳ್ಳು ಹೇಳುವಂಗೆ ಹುರ್ಕೊಂಡು ಒಂದು ಚಿಟಿಕೆ ಉಪ್ಪನ್ನು ಇದಕ್ಕೆ ಉದುರಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿ ಒಂದು ಚಿಟಿಕೆ ಅರಿಶಿನ ಉದುರಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಚಿಟಿಕೆ ಸ ನೀರು ಹಾಕೊಳ್ಳೋಣ್ರಿ. ಯಾಕದ
ಮಾಡ್ಕೊಡ್ವಲ್ರಿವ್ವ.
ಕಾಳುಗಳ ಇವೆಲ್ಲ ಕಾಳನ್ನ ನಾವು ಹಸ್ಮಾಡಿ ತೊಳೆದು, ಇದು ತೊಗರಿ, ಇದು ಕಡ್ಲೆ, ಮತ್ತು ಇದು ಹೆಸರು, ಇವು ಮೊಡ ಮಡಕಿ, ಈ ಎಲ್ಲ ಕಾಳುಗಳನ್ನ ಹಸ್ಮಾಡಿ ಚೆನ್ನಾಗಿ ತೊಳೆದ್ಬಿಟ್ಟು ಮೊಳಕೆ ಬರೆಸ್ಕೊಳಕ್ಕೆ ಕಟ್ಟಿಟ್ಕೊಂಡಿದ್ವಿ. ನೋಡಿ, ಒಂದು ಪಾತ್ರೆ ತೊಗೊಂಡು ಒಂದು ಪಾತ್ರೆಯಲ್ಲಿ ನಾನು ಇಲ್ಲಿ ಏನೇನು ತೊಗೊಂಡೇನಂದ್ರೆ ನೋಡಿ, ಹೆಸರಿದೆ, ಕಡಲೆ ಇದೆ, ತೊಗರಿ ಇದೆ. ಮತ್ತು ಏನಪ್ಪ ಅಂತಂದರೆ ಇಲ್ಲಿ ಈ ಮಡಿಕೆ ಇವನ್ನೆಲ್ಲಾನು ತೊಳೆದ್ಬಿಟ್ಟು ನೆನೆಸ್ಕೊಂಡು ಒಂದು ಸ್ವಚ್ಛವಾದ ವೈಟ್ ಬಟ್ಟೆ ಒಳಗೆ ಕಟ್ಟಿಟ್ಕೋಬೇಕ್ರಿ, ಮೊಳಕೆ ಬರ್ತಾವೆ. ವಿಧಾನ ಈ ರೀತಿ ಗಟ್ಟಿಯಾಗಿ ಇವನ್ನ ನೋಡಿ ಕಟ್ಕೋಬೇಕು. ಕಟ್ಕೊಂಡು ಮೊಳಕೆ ಬಂದಿಂದ ಜಳ ಜಳ ಈ ನೀರು ತೆಗಿಬೇಕು. ತೆಗೆದ್ಬಿಟ್ಟು ನೋಡಿ ಬಿಗಿಯಾಗಿ ಕಟ್ಟಬೇಕು.